ನಿಮ್ಮವರೇ ನಿಮ್ಮ ಏಳಿಗೆಗಳನ್ನ ಸಹಿಸಲ್ಲ, ಇನ್ನು ಅಕ್ಕಪಕ್ಕದಲ್ಲಿರೋ ಸಹಿಸ್ತಾರ? ಇದು ಜೀವನದ ರಿಯಾಲಿಟಿ. ಅದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ನೀವು ಏನು ಮಾಡಬೇಕು ಅದನ್ನ ಮಾಡೇ ಮಾಡ್ತೀರಾ. ಆದಷ್ಟು ಇಂಥ ಟಾಕ್ಸಿಕ್ ಪೀಪಲ್ಗಳನ್ನ ದೂರ ಇಡಿ. ನಾನು ಜಾಸ್ತಿ ವಿಡಿಯೋದಲ್ಲಿ ಕೊರಿಯೋಕ್ಕೆ ಹೋಗಲ್ಲ, 10-12 ನಿಮಿಷ ವೀಡಿಯೋ ಎಲ್ಲ ಮಾಡಲ್ಲ, ನಿಮ್ಗೇನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ. ಸಿಂಪಲ್ life reality ಹೇಳ್ತೀನಿ. ನಿಮ್ಮ ಸುತ್ತಮುತ್ತ ಯಾರ್ಯಾರಿದ್ದಾರೆ, ನಿಮ್ಮವರು ತಮ್ಮವರು ಅಂತೆಲ್ಲ ಯಾರು ಅನ್ಕೊಂಡಿದ್ದೀರೋ ಅವರೇ ಒಂದಲ್ಲ ಒಂದು ದಿವಸ ನಿಮಗೆ ಶತ್ರುಗಳಾಗ್ಬಿಡ್ಬೋದು. ಅಂಥ ಶತ್ರುಗಳಿಂದ ನೀವು ಆದಷ್ಟು ದೂರ ಇದ್ದು ನಿಮ್ಮ life ಬಗ್ಗೆ ನೀವು ಫೋಕಸ್ ಮಾಡಿದ್ರೆ ನಿಮ್ಮ ಲೈಫು ಸೂಪರ್ ಆಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಹೆಂಗಾಗೋಗ್ಬಿಡುತ್ತೆ ಅಂತ ಹೇಳಿದ್ರೆ, ನಮ್ಮ ಜೊತೆಲಿದ್ದವರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ರು ಅಂತ ಒಂದು ಗಾದೆ ಇದೆಯಲ್ಲ, ಆ ರೀತಿ ಆಗ್ಬಿಡುತ್ತೆ. ದುಶ್ಮನ್ ಕಹಾ ಹೇ ಹಮ್ ಬಗಲ್ ಮೇ ಅಂತ. ಆ ರೀತಿ ನಿಮ್ಮ ಲೈಫ್ಗಳನ್ನ ಮಾಡ್ಕೋಬೇಡಿ. ನಿಮ್ಮ life ಬಗ್ಗೆ ನಿಮಗೆ 100% ರೆಸ್ಪಾನ್ಸಿಬಿಲಿಟಿ ಇರಬೇಕು. ನೀವು ಯಾರನ್ನೋ ನಂಬ್ಕೊಂಡು ಜೀವನ ಮಾಡ್ತೀನಿ, ನನ್ನ ಸುತ್ತಮುತ್ತ ಅವ್ರು ನನ್ನ ನೋಡ್ಕೊತಾರೆ, ನನ್ನ ಅವ್ರು ಚೆನ್ನಾಗಿ ನೋಡ್ಕೊತಾರೆ, ಇವ್ರು ಚೆನ್ನಾಗಿ ನೋಡ್ಕೊತಾರೆ, ಅವ್ರು ಹೆಲ್ಪ್ ಮಾಡ್ತಾರೆ, ಇವ್ರು ಹೆಲ್ಪ್ ಮಾಡ್ತಾರೆ, ಎಂಥವರೇ ಆದ್ರೂ ನಿಮ್ಮ ಹತ್ರ ಎಲ್ಲಿವರೆಗೂ ಇರಬೇಕು, ಎಷ್ಟೊತ್ತವರೆಗೂ ಇರಬೇಕು, ನಿಮ್ಮ ಹತ್ರ ಏನು ಪಡ್ಕೋಬೇಕು ಅಲ್ಲಿವರೆಗೂ ಮಾತ್ರ ಜನ ಇರ್ತಾರೆ ಹೊರತು ಫ್ರೆಂಡ್ಸ್ ಆಗ್ಬೋದು, ರಿಲೇಟಿವ್ ಆಗ್ಬೋದು, ಯಾರೇ ಆಗಿರ್ಬೋದು. ನಿಮ್ಮ ಹತ್ರ ಒಂದು ಪಡ್ಕೋಬೇಕು ಅಂದಾಗ ಮಾತ್ರ ಅವ್ರು ನಿಮ್ಮ ಜೊತೆ ಇರ್ತಾರೆ ಹೊರತು ನಿಮ್ಮ ಕೈ ಖಾಲಿ ಆದಾಗ ಅಥವಾ ನೀವು ದುಃಖದಲ್ಲಿದ್ದಾಗ, ಪ್ರಾಬ್ಲಮಲ್ಲಿದ್ದಾಗ ಯಾರೂ ಬಂದು ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ಳಲ್ಲ. ಇದು life reality. ಈ ರಿಯಾಲಿಟಿ ನಿಮ್ಗೆ ಅರ್ಥ ಆಯಿತು ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ನಿಮ್ಮ ಲೈಫಲ್ಲಿ ಒಂದು ಏನಂತಾರೆ, ಒಂದು ಸಕ್ಸಸ್ ಬಾಕ್ಲು ಅನ್ನೋದು ಓಪನ್ ಆಗಿಬಿಡುತ್ತೆ. ಆ ರಿಯಾಲಿಟಿ ನೀವು ಅರ್ಥ ಮಾಡ್ಕೋಬೇಕು. ಲೈಫಲ್ಲಿ ಎಂತ ಗುರು ನನಗೇನು ಸಕ್ಸಸ್ಸೇ ಸಿಗ್ತಾ ಇಲ್ಲ, ಸಕ್ಸಸ್ಸೇ ಸಿಗ್ತಾ ಇಲ್ಲ, ಏನು ಮಾಡಿದ್ರು ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಕೂತಿದ್ದೀರಾ. ನಿಮ್ಮ ರೆಸ್ಪಾನ್ಸಿಬಿಲಿಟಿನ ಬೇರೆಯವ್ರು ಕೊಟ್ಟು ಕೂತ್ಕೊಂಡಿದ್ದೀರಾ ನೀವು. ನಿಮ್ಮ ರೆಸ್ಪಾನ್ಸಿಬಿಲಿಟಿ ನಿಮ್ಮದೇ 100%. ಯಾರು ಬಂದು ತಗೊಳ್ಳಲ್ಲ ಅದನ್ನು. ನೀವು ಪ್ರಾಬ್ಲಮಲ್ಲಿ ಬಿದ್ದಾಗ ಯಾರು ನಿಮ್ಮ ಜೊತೆಲಿ ಬಂದು ನಿಂತ್ಕೊಳ್ಳಲ್ಲ. ಇದು life reality. ಅವರು ಒಂದು 5 ನಿಮಿಷ, ಒಂದು 10 ನಿಮಿಷ, ಇಲ್ಲಾಂದರೆ ಒಂದು ವಾರ, 2 ವಾರ, 1 ವರ್ಷ ಮ್ಯಾಕ್ಸ್ ಟು ಮ್ಯಾಕ್ಸ್. ಈ ಕಾಲದಲ್ಲಿ ಬಿಡಿ 6 ತಿಂಗಳು ಯಾರ ಜೊತೆಲಿ ಇರಲ್ಲ. ಏ ಗುರು, ನನ್ನ ರೆಸ್ಪಾನ್ಸಿಬಿಲಿಟಿ ನೀನು ತಗೋ ಅಂತ ಹೇಳಿದ್ರೆ ಯಾರಿಗೂ ಗ್ರಾಚಾರನೇ ಇಲ್ಲ, ತಗೊಳ್ಳೋದಿಲ್ಲ. ಹಂಗಿರ್ಬೇಕಾದ್ರೆ ನಿಮ್ಮ ಲೈಫ್ ರೆಸ್ಪಾನ್ಸಿಬಿಲಿಟಿ ನೀವೇ ತಗೋಬೇಕು. ನಿಮ್ಮ ಲೈಫಲ್ಲಿ ಇವತ್ತು ಆಗು ಹೋಗುಗಳು ಏನಾಗ್ತಿದೆ, ನಿಮ್ಮ ಕಷ್ಟ ಸುಖಗಳು ಏನಾಗ್ತಿದೆ, ಅವತ್ತು ನೀವು ತಗೊಂಡಿರೋ ಡಿಸಿಷನ್ನಿಂದ ಮಾತ್ರ ನಿಮ್ಮ ಲೈಫ್ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿರೋದು. ನಿಮ್ಮ ಸ್ಥಿತಿಗತಿ ಚೇಂಜ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ಮೆಂಟಾಲಿಟಿ ಚೇಂಜ್ ಆಗಬೇಕು. ನಿಮ್ಮ ಮೆಂಟಾಲಿಟಿ ಚೇಂಜ್ ಆದಾಗ ಮಾತ್ರ ನಿಮ್ಮ ಲೈಫ್ ಚೇಂಜ್ ಆಗೋದು. ಅದು ಚೇಂಜ್ ಆಗಿಲ್ಲ ಅಂತ ಹೇಳಿದ್ರೆ ಲೈಫು ಡೆಫಿನೆಟಾಗಿ ಚೇಂಜ್ ಆಗೋದೇ ಇಲ್ಲ. ಬರ್ಕೊಟ್ಬಿಡ್ತೀನಿ ನಾನು ನಿಮಗೆ. ಯಾಕೆ ಗುರು ನನ್ನ ಲೈಫ್ ಚೇಂಜ್ ಆಗ್ತಿಲ್ಲ ಅಂತ 1000 ಕಮೆಂಟ್ ಹಾಕಿದ್ರು ಅಷ್ಟೇ, ಅದು ಚೇಂಜ್ ಆಗಲ್ಲ. ನೀನು ಕೂತಿದ್ದ ಜಾಗದಲ್ಲೇ ಕೂತ್ಕೊಂಡು ನನ್ನ ಲೈಫ್ ಚೇಂಜ್ ಆಗಬೇಕು ಅಂದ್ರೆ ಆಗಲ್ಲ. ನೀನು ಜಪ ಮಾಡ್ಕೊಂಡು ದೇವ್ರನ್ನ ಕೂಗ್ಬಿಟ್ಟು ಗುರು ನನ್ನ ಕೋಟ್ಯಾಂತರ ರೂಪಾಯಿ ಕೊಡು ಅಂದ್ರೆ ಆಗಲ್ಲ. ಏನೇ ಒಂದು ವರ್ಕ್ ಆಗಬೇಕು ಅಂತ ಹೇಳಿದ್ರು ನಿನ್ನ ಶ್ರಮದಿಂದ ಮಾತ್ರ. ನಿನ್ನ ಶ್ರಮ ಕರ್ಮ ಕರೆಕ್ಟಾಗಿತ್ತು ಅಂದರೆ ಫಲ ದೇವ್ರು ಕೊಟ್ಟೇ ಕೊಡ್ತಾನೆ. ಆ ಶ್ರಮ ಪಟ್ಟಾಗ ಮಾತ್ರ. ಇವತ್ತು ಆ ಶ್ರಮ ಪಟ್ಟರೆ ನಾವು ನಾಳೆ ನಾಳೆ ಅನ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇವತ್ತು ಆ ಶ್ರಮ ಪಟ್ಟರೆ ಆ ದೇವ್ರ ಮೇಲ್ಗಡೆಯಿಂದ ಕಂಡುಬಿಡ್ತಾನೆ. ಇಲ್ಲ ಅಂತ ಹೇಳಿದ್ರೆ ನಾನು ಬರೀ ಬೇಡ್ಕೊಂಡೇ ಕೂತ್ಕೊಂತೀನಿ ತಿಂಗ್ಳುಗಟ್ಲೆ ಅಂತ ಹೇಳ್ಕೊಂಡ್ರೆ ಆ ದೇವ್ರಲ್ಲ, ನಿನ್ನ ಆಯಸ್ಸು ಹೋಗುತ್ತೆ, ನೀನು ಜೀವ ಬಿಡ್ತೀಯ ಅಷ್ಟೆ.
ಮೇಯ್ನು ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಲು ಇದೇ ಸಮಯ. ಯಾವತ್ತೂ ಇನ್ಯಾವತ್ತೂ ಸಮಯ ಬರಲ್ಲ ಅದು. There is no tomorrow, today, only today. ಇವತ್ತು ನೀವು ನಿಮ್ಮನ್ನು ನೀವು ಎಚ್ಚೆತ್ಕೊಂಡ್ರೆ ಮಾತ್ರ ನೀವು ಇವತ್ತು ಕಷ್ಟ ಸುಖಗಳಂತ ಏನಿದೆ, ಆ ಕಷ್ಟಗಳು, ಆ ಪ್ರಾಬ್ಲಮ್ಗಳಂತೆಲ್ಲ ಏನೇನಿದೆ ಅದರಿಂದ ಆಚೆ ಬರೋದಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ ನೋವಲ್ಲಿ ಕಷ್ಟಗಳಲ್ಲಿ ಬೇರೆಯವ್ರ ಮೇಲೆ ಡಿಪೆಂಡ್ ಹಾಕ್ಕೊಂಡು, ಅಯ್ಯೋ ನನ್ನ ಲೈಫಲ್ಲಿ ಏನೂ ಇಲ್ವಲ್ಲ ಗುರು, ಏನೇನೋ ಆಗೋಯ್ತಲ್ಲ ಗುರು ಅಂದ್ಕೊಂಡೆ ಯೋಚನೆ ಮಾಡ್ಕೊಂಡೇ ಕೂತ್ಕೊಂತೀರ, ಆಯಿತಾ? ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಒಬ್ಬ ಮನುಷ್ಯ ಎಷ್ಟು ಬದುಕ್ಬೋದು? ಅದು ಈ ಕಾಲದಲ್ಲಿ 60 ವರ್ಷ ಬದುಕೋದೇ ಗ್ರೇಟು. ಈಗ ಒಂದು 25-30 ವರ್ಷ ಅಂದ್ಕೊಂಡ್ರು ಇನ್ನು ಮ್ಯಾಕ್ಸಿಮಮ್ ನಮ್ಮ ಕೈಗಳಲ್ಲಿ ಇರೋದೇ 20-30 ವರ್ಷ ಅಷ್ಟೇ. 20-30 ವರ್ಷ ಬರೀ ನಾವು ಕೊರ್ಕೊಂಡೆ ಜೀವನ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಯಾವಾಗ ಎನರ್ಜಿ ಇರೋದು? ಇವಾಗ. ಈ ಎನರ್ಜಿನ ಇವಾಗ ಯುಟಿಲೈಸ್ ಮಾಡ್ಕೊಂಡು ಜೀವನ ಮಾಡಬೇಕು ಹೊರತು ಇನ್ನು ಯಾವಾಗಲೋ ಬಂದು ನಾನು ಇನ್ನು ಯಾವಾಗಲೋ ಮಾಡ್ತೀನಿ, ನಾಳೆ ಮಾಡ್ತೀನಿ, ಮುಂದಿನ ವರ್ಷ ಮಾಡ್ತೀನಿ ಅನ್ಕೊಂಡು ಕೂತ್ಕೊಂಡ್ರೆ ನಮ್ಮ ಪ್ರಾಣೆ ನೀವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈ ಟೈಮ್ನ ಕರೆಕ್ಟಾಗಿ ಇವತ್ತು ಯುಟಿಲೈಸ್ ಮಾಡ್ಕೊಳ್ಳಿ. ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ, ಯಾರನ್ನೂ ನಂಬೇಡಿ. ಜೀವನದಲ್ಲಿ ನಿಮ್ಮನ್ನು ನೀವು ನಂಬಿ ಫಸ್ಟು. ನಿಮ್ಮ ಈ ಪ್ರಪಂಚದಲ್ಲಿ ಎಷ್ಟೇ ಜನ ಇದ್ರೂ ನಿಮ್ಮನ್ನು ಯಾರು ಒಬ್ಬರು ಜೆನ್ಯೂನಾಗಿ ನಂಬ್ತಾರೆ ನೋಡಿ, ಅಂತ ಒಬ್ಬ ಸ್ನೇಹಿತನ ಹಿಡ್ಕೊಳ್ಳಿ, ಅಥವಾ ಒಬ್ಬ ಗೆಳತಿನ ಹಿಡ್ಕೊಳ್ಳಿ, ಅಥವಾ ಒಬ್ಬ ಗೆಳೆಯನ ಹಿಡ್ಕೊಳ್ಳಿ. ಅದನ್ನ ಬಿಟ್ಟು ನೂರಾರು ಫ್ರೆಂಡ್ಸ್ಗಳು ಮಾಡಿಕೊಂಡು ಕೊನೆಗೆ ನೀವು ನಿಮ್ಮನ್ನು ಕೆಡ್ಡಕ್ಕೆ ತಳ್ಬಿಟ್ಟು ಹೋಗ್ತಾರೆ ಹೊರತು ಅವರು ನಿಮ್ಮ ಕೈ ಕೈ ಹಿಡ್ಕೊಂಡು ಯಾರೂ ಬರಲ್ಲ. ಇದು ಲೈಫ್ ರಿಯಾಲಿಟಿ. ಇದನ್ನು ಅರ್ಥ ಮಾಡ್ಕೊಂಡ್ರೆ ನೀವು ಡೆಫಿನೆಟಾಗಿ ನಿಮ್ಮ ಲೈಫಲ್ಲಿ ಆ ಸಕ್ಸಸ್ ಅನ್ನೋದು ಸಿಗುತ್ತೆ, ನೀವು ಮುಂದೆ ಬರ್ತೀರ. Thank you so much.